ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ದ್ವಾದಶ ರಾಶಿಗಳು ಅಂದರೆ ಹನ್ನೆರಡು ರಾಶಿಗಳಲ್ಲಿ ಪರಸ್ಪರ ವಶೀಕರಣ ಶಕ್ತಿಯನ್ನು ಯಾವ ಯಾವ ರಾಶಿಗಳು ಹೊಂದಿದೆ, ಯಾವ ರಾಶಿ ಮತ್ಯಾವ ರಾಶಿಗೆ ವಶೀಕರಣಗೊಳ್ಳುವುದು, ಅತಿ ಹೆಚ್ಚು ವಶೀಕರಣ ಶಕ್ತಿಯನ್ನು ಹೊಂದಿರುವ ರಾಶಿ ಯಾವುದು, ಅತಿ ಹೆಚ್ಚು ವಶೀಕರಣ ಶಕ್ತಿಯನ್ನು ಹೊಂದಿರುವ ರಾಶಿಗೆ ಪೈಪೋಟಿ ನೀಡುವ ವಶೀಕರಣ ರಾಶಿ ಯಾವುದು ಮತ್ತು ದ್ವಾದಶ ರಾಶಿಗಳ ವಿವಾಹಕ್ಕೂ ಹಾಗೂ ದ್ವಾದಶ ಕೂಟಗಳಿಗೂ ಇರುವ ಸಂಬಂಧ ಮತ್ತು ಅದರಲ್ಲಿನ ವಶ್ಯಕೂಟದ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಜನ್ಮರಾಶಿಯ ವಶೀಕರಣಕ್ಕೆ ಯಾವುದು ಉಪಯೋಗ ಎಂದರೆ, ಇದನ್ನು ಎಲ್ಲಿ ನೋಡುವರು ಎಂದರೆ, ವಿವಾಹಕ್ಕೆ ಹೆಣ್ಣು ಗಂಡು ಸಂಬಂಧ ಮಾಡಲು ಹೊರಟಾಗ ಜಾತಕ ಇಲ್ಲವೇ ಹೆಸರಿನಿಂದ ಇಬ್ಬರ ವಿವಾಹ ಮಾಡಿದರೆ ಹೊಂದಾಣಿಕೆಯ ಬಗೆಯಾಗಿರುವುದು. ಏಕೆಂದರೆ ವಿವಾಹ ಎನ್ನುವುದು ಎರಡು ಹೃದಯಗಳ ಪರಸ್ಪರ ವಿವೇಚನಾಯುಕ್ತವಾಗಿ ಒಂದಾಗಿ ಪರಿವರ್ತನೆಗೆ ಸಿದ್ಧವಾಗುವ ಕಾಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ವಿವಾಹವಾಗಿ ಪತ್ನಿಯೊಂದಿಗೆ ತನ್ನ ಮಕ್ಕಳೊಂದಿಗೆ ಸುಖವಾಗಿ ಸಂಸಾರಯುಕ್ತವಾಗಿ ಒಂದಾಗಿ ಬಾಳುವುದೇ ಪರಿಪೂರ್ಣ ಜೀವನದ ವ್ಯಕ್ತಿ ಎನಿಸಿಕೊಳ್ಳುತ್ತಾನೆ ಎಂದು ಧರ್ಮಶಾಸ್ತ್ರ ಹೇಳುವುದು. ಆದರೆ ವಿವಾಹದ ದಾಂಪತ್ಯದಲ್ಲಿ ಬದುಕು ಒಂದೇ ಸಮವಾಗಿರುವುದಿಲ್ಲ. ಇದರಲ್ಲಿ ಸರಸ ವಿರಸ, ಪ್ರೀತಿ, ಕೋಪ, ಮೌನ, ಮಾತು ಪ್ರತಿಮಾತು, ವಾದ ವಿವಾದ, ಹಠ, ಅತಿಯಾಸೆ, ಜಗಳ, ಅಪನಂಬಿಕೆ, ಮಾತು ಹಿಡಿತ ಇಲ್ಲದಿರುವುದು, ಅತಿ ಮಾತು, ಕೆಲವೊಮ್ಮೆ ಏಟು ಎದಿರೇಟು ನಡುವೆ ಎಷ್ಟೇ ಕಷ್ಟ ಬಂದರೂ ಒಬ್ಬರನ್ನು ಒಬ್ಬರು ಬಿಟ್ಟುಕೊಡದ ಸ್ವಭಾವ, ಅನುಸರಣೆ, ಹೊಂದಾಣಿಕೆ, ತಾಳ್ಮೆ, ಶಾಂತಿ, ಪರಸ್ಪರ ಗೌರವ, ಪ್ರೇಮ, ಅನುರಾಗವೂ ಕೂಡ ಇರುತ್ತದೆ. ಒಮ್ಮೆ ವಿವಾಹದಲ್ಲಿ ತಾಳಿಗೆ ಮೂರು ಗಂಟು ಹಾಕಿದರೆ ನೂರು ಜನ್ಮದ ನೆಂಟು ಎನ್ನುವರು. ಈ ಗಂಟನ್ನು ಬ್ರಹ್ಮ ವಿಷ್ಣು ಮಹೇಶ್ವರಿಗೂ ಬಿಡಿಸಲು ಸಾಧ್ಯವಾಗದ ಮಾತು ಎಂದು ಹಿರಿಯರು ಹೇಳುವ ಮಾತು. ತಾಳಿಗೆ ಮೂರು ಗಂಟು ಹಾಕಿದ ಮೇಲೆ ಸಂಸಾರದಲ್ಲಿ ಎಮ್ಮೆ ಏರಿಗೆ ಕೋಣ ನೀರಿಗೆ ಎಂದಾದರೂ ಸಂಸಾರ ನಿರ್ವಹಣೆ ಮುಖ್ಯವಾಗಿರುತ್ತದೆ. ಸಂಸಾರದಲ್ಲಿ ಈ ವಿರೋಧಗಳು ಬರಲು ಕಾರಣ ಏನೆಂದರೆ ಪರಸ್ಪರ ರಾಶಿಗಳು ವಶೀಕರಣಗೊಳ್ಳದಿರುವುದು. ವಶೀಕರಣ ಎಂದರೆ ಒಂದು ರಾಶಿಯ ಒಳಗೆ ಇನ್ನೊಂದು ರಾಶಿಯು ಲೀನವಾಗುವುದು, ಹೊಂದಾಣಿಕೆಯಾಗುವುದು, ಆಕರ್ಷಣೆಗೆ ಒಳಪಡುವುದು ಎಂದರ್ಥ. ಯಾವಾಗ ತದ್ವಿರುದ್ಧ ರಾಶಿಗಳು ವಿವಾಹವಾದಾಗ ಈ ಸಮಸ್ಯೆ ಸಾಮಾನ್ಯವಾಗಿ ಏರ್ಪಡುವುದು.
ವಿವಾಹದ ನಿಗದಿ ಮಾಡುವ ಮುಂಚೆ ಜಾತಕ ಹೆಸರಿನ ಬಲ ಕೇಳುವಾಗ ದ್ವಾದಶ ಕೂಟಗಳು ಅಂದರೆ ಸಾಲಾವಳಿಯನ್ನು ನೋಡುವರು. ಈ ದ್ವಾದಶ ಹನ್ನೆರಡು ಕೂಟಗಳಿಗೆ ಮೂವತ್ತಾರು ಅಂಕ ನಿಗದಿ ಮಾಡಿರುತ್ತಾರೆ. ಇದರಲ್ಲಿ ವಶ್ಯಕೂಟವು ಒಂದು. ಈ ವಶ್ಯಕೂಟ ಅಂದರೆ ವಶೀಕರಣಗೊಳಿಸುವ ಆಕರ್ಷಣೆಯನ್ನು ಉಂಟು ಮಾಡುವ ಯಾವ ರಾಶಿಯು ಹೊಂದಿರುವುದು ಎಂಬುದನ್ನು ಪರಿಶೀಲಿಸುವ ಕೂಟವಾಗಿರುತ್ತದೆ. ಇದಕ್ಕೆ ಎರಡು ಅಂಕ ನಿಗದಿಪಡಿಸಲಾಗಿದೆ. ಮೂವತ್ತಾರು ಅಂಕಕ್ಕೆ ಹದಿನೆಂಟಕ್ಕಿಂತ ಮೇಲಿನ ಅಂಕ ಸಾಲಾವಳಿಯಲ್ಲಿ ಬಂದರೆ ವಿವಾಹವನ್ನು ಮಾಡುವರು. ಈಗ ಪರಸ್ಪರ ಯಾವ ರಾಶಿಗಳು ಯಾವ ರಾಶಿಯ ಆಕರ್ಷಣೆಗೆ ಒಳಗಾಗುವರು ಮತ್ತು ವಿವಾಹ ದಾಂಪತ್ಯಕ್ಕೆ ಶಾಸ್ತ್ರಸಮ್ಮತದ ವಿಚಾರವನ್ನು ತಿಳಿಯೋಣ. ಇದನ್ನು ತಿಳಿಯಲು ತಾವುಗಳು ಹನ್ನೆರಡು ರಾಶಿಗಳ ಇಲ್ಲ ನಿಮ್ಮ ರಾಶಿಯ ಚಿಹ್ನೆಯನ್ನು ತಿಳಿದುಕೊಳ್ಳುವುದು ಮುಖ್ಯವಾಗಿರುತ್ತದೆ. ಹೇಗೆಂದರೆ ನಿಮ್ಮ ರಾಶಿ simha ಆಗಿದ್ದರೆ, ಅಂದರೆ ಈ ರಾಶಿಯ ಚಿಹ್ನೆ ಸಿಂಹದ ಚಿಹ್ನೆ ಆದರೆ ಅದರ ಸಂಕೇತ ಹೊಂದಿರುತ್ತದೆ. ಹನ್ನೆರಡು ರಾಶಿಗಳನ್ನು ಹೀಗೆ ಚಿಹ್ನೆಯನ್ನು ವಿಭಾಗಿಸಿ ನೋಡಬಹುದು. ಹೀಗೆ ವಿಭಾಗಿಸು ಕೂಡ ಆಗಿದೆ. ಈಗ ನೋಡೋಣ ಬನ್ನಿ. mesha vrishabha ರಾಶಿಯ ಚಿಹ್ನೆ ಪ್ರಾಣಿಯಾಗಿದ್ದು ಊರಿನ ಪ್ರಾಣಿಯಾಗಿ ನಾಲ್ಕು ಕಾಲನ್ನು ಹೊಂದಿರುವುದರಿಂದ ಚತುಷ್ಪಾದ ರಾಶಿಗಳು ಎಂದು ಹೇಳುತ್ತಾರೆ. ಇನ್ನು ಎರಡನೆಯದು ಮನುಷ್ಯ ರಾಶಿ ಚಿಹ್ನೆಯನ್ನು ಹೊಂದಿರುವ mituna, ಕನ್ಯಾ, ತುಲಾ, ಧನಸ್ಸು, ಕುಂಭರಾಶಿ ಒಂದು ವಿಭಾಗ. ಮೂರನೆಯದು ನೀರಿನಲ್ಲಿ ವಾಸ ಮಾಡುವ ಮಕರ, ಕಟಕ, ಮೀನ ಜಲಚರ ರಾಶಿಗಳು ಈ ಚಿಹ್ನೆಯನ್ನು ಹೊಂದಿದೆ. ಈ ರಾಶಿಯು ಒಂದು ವಿಭಾಗವಾಗಿ ಪರಿಗಣನೆ ಮಾಡಲಾಗಿದೆ. ಇನ್ನು ಕಾಡಿನಲ್ಲಿ ವಾಸ ಮಾಡುವ ವನಚರ ಪ್ರಾಣಿ simha, ಇದು ಒಂದು ವಿಭಾಗವಾಗಿದೆ. ಇನ್ನು ಐದನೆಯದು ಕೊನೆಯದು ಕೀಟಕ ರಾಶಿಯಲ್ಲಿ ವೃಶ್ಚಿಕ ರಾಶಿಯು ಒಂದು ಕೊನೆಯ ಭಾಗವಾಗಿರುತ್ತದೆ. ಇವುಗಳಲ್ಲಿ ಜಲಚರ ರಾಶಿಗಳು ಮಾನವನಿಗೆ ವಶೀಕರಣಗೊಳ್ಳುವುದು, ಆಕರ್ಷಣೆಗೆ ಒಳಪಡುವುದು. simha ರಾಶಿಯನ್ನು ಬಿಟ್ಟು ಉಳಿದ ರಾಶಿಗಳು ಮಾನವ ರಾಶಿಗೆ ವಶ್ಯವಾಗುವುದು. ವೃಶ್ಚಿಕ ರಾಶಿಯನ್ನು ಬಿಟ್ಟು ಉಳಿದ ರಾಶಿಗಳು simha ರಾಶಿಗೆ ವಶ್ಯವಾಗುವುದು. ಅತಿ ಹೆಚ್ಚು ಆಕರ್ಷಣೆ ಮತ್ತು ವಶೀಕರಣಗೊಳಿಸುವ ಶಕ್ತಿಯಾಗಿ simha ರಾಶಿಯು ಹೊರಹೊಮ್ಮುತ್ತದೆ. ಇದಕ್ಕೆ ಪೈಪೋಟಿಯಾಗಿ ವೃಶ್ಚಿಕ ರಾಶಿಯೂ ಕೂಡ ಇರುತ್ತದೆ. ಇದರಲ್ಲಿ ವಿವಾಹಕ್ಕೆ ವರನ ಜನ್ಮರಾಶಿಗೆ ವಧುವಿನ ಜನ್ಮರಾಶಿ ವಶವಾದರೆ, ಇಲ್ಲವೇ ವಧುವಿನ ಜನ್ಮರಾಶಿಗೆ ವರನ ಜನ್ಮರಾಶಿ ವಶವಾದರೆ ವಶ್ಯಕೂಟದಲ್ಲಿ ಎರಡು ಅಂಕಗಳು, ಇಲ್ಲದಿದ್ದರೆ ಸೊನ್ನೆ ಬರುವುದು. ಈಗ ಸುಲಭವಾಗಿ ಯಾವ ರಾಶಿಯೂ ಯಾವ ರಾಶಿಗೆ ಆಕರ್ಷಣೆ ವಶೀಕರಣವಾಗಿ ಲೀನವಾಗುವುದು ಎಂಬುದನ್ನು ನೋಡೋಣ.
ಮೇಷರಾಶಿಗೆ simha ವೃಶ್ಚಿಕ ರಾಶಿಗಳು ವಶವಾಗುವುದು. vrishabha ರಾಶಿಗೆ karka ತುಲಾ ರಾಶಿಗಳು ವಶವಾಗುವುದು. mituna ರಾಶಿಗೆ ಕನ್ಯಾ ರಾಶಿಯು ವಶವಾಗುವುದು. karka ರಾಶಿಗೆ ವೃಶ್ಚಿಕ dhanurasi ವಶವಾಗುವುದು. simha ರಾಶಿಗೆ ತುಲಾ ರಾಶಿಯು ವಶೀಕರಣಗೊಳ್ಳುವುದು. ಕನ್ಯಾ ರಾಶಿಗೆ mituna meenarashi ವಶೀಕರಣಗೊಳ್ಳುವುದು. ತುಲಾ ರಾಶಿಗೆ ಮಕರ ಕನ್ಯಾ ರಾಶಿಗಳು ವಶೀಕರಣಗೊಳ್ಳುವುದು. ವೃಶ್ಚಿಕ ರಾಶಿಗೆ ಕಟಕ ರಾಶಿಯು ವಶೀಕರಣಗೊಳ್ಳುವುದು. ಧನಸ್ಸು ರಾಶಿಗೆ meenarashi ವಶೀಕರಣಗೊಳ್ಳುವುದು. ಮಕರ ರಾಶಿಗೆ mesha ಮತ್ತು ಕುಂಭ ರಾಶಿಗಳು ವಶೀಕರಣಗೊಳ್ಳುವುದು. ಕುಂಭ ರಾಶಿಗೆ ಮೇಷರಾಶಿಯು ವಶೀಕರಣಗೊಳ್ಳುವುದು. meenarashi ಮಕರ ರಾಶಿಯು ವಶೀಕರಣಗೊಳ್ಳುವುದು. ಆದ್ದರಿಂದ ಈ ರೀತಿ ಪರಸ್ಪರ ರಾಶಿಗಳು ವಶೀಕರಣಗೊಳಿಸುವ ಶಕ್ತಿಯನ್ನು ಹೊಂದಿದ್ದು, ಇದನ್ನು ತಿಳಿದು ವಿವಾಹವಾದರೆ ತಮ್ಮ ಕರ್ಮಾನುಸಾರ ಸಂಸಾರದಲ್ಲಿ ಶುಭವಾಗುವುದು, ಅನ್ಯೋನ್ಯತೆ ಕೂಡ ಇರುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದನ್ನು ಮರೆಯಬೇಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಉತ್ತಮ ಮತ್ತು ಅತಿ ಹೆಚ್ಚಿನ ವಿಡಿಯೋಗಳು ಬಂದಾಗ ಸೂಚನೆಯನ್ನು ನೀಡಲು ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.